ಏನಪ್ಪ ಇದು ಜ್ಯೂಸು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ಇದನ್ನು ಮಾತ್ರ ಮಿಸ್ ಮಾಡಲೇಬೇಡಿ. ನೀವು ಮಾರ್ಕೆಟ್ಗೆ ಹೋದಾಗ್ಬೋದು, ಯಾರಾದರೂ ಕೊಟ್ಟರೆ ಈ ಹಣ್ಣನ್ನು ಬೇಡ ಅಂತ ಮಾತ್ರ ಹೇಳಬೇಡಿ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳಿಂದ ಹಿಡಿದು ದೊಡ್ಡವರು, ಹೆಣ್ಮಕ್ಳು, ಗೃಹಿಣಿಯರಿಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಒಳ್ಳೆಯ ಜ್ಯೂಸ್ ಅಂತ ಹೇಳ್ಬೋದು. ಎಕ್ಸ್ಪೆಷಲಿ ಈ ಒಂದು ಹಣ್ಣು ನೀವು ಜ್ಯೂಸ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ಹಣ್ಣನ್ನು ಹಾಗೆ ಬೇಕಾದರೂ ತಿನ್ಬೋದು. ನಮ್ಗೆ ಹಾಗೆ ತಿನ್ನೋಕ್ಕಾಗೋದಿಲ್ಲ ಅಂತ ಅನ್ನೋರಿಗೆ ಸೂಪರಾಗಿರುವಂಥ ಈ ಒಂದು ರೆಸಿಪಿ ಸ್ನೇಹಿತರೆ. ಬನ್ನಿ ಯಾವ ಹಣ್ಣು ಅಂತ ನೋಡ್ಕೊಂಡು ಬರೋಣ. ನೋಡಿ, ನೀವೆಲ್ಲರಿಗೂ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಈ ಹಣ್ಣು ಯಾವುದು ಅಂತ ಗೊತ್ತಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಬೇಲದ ಹಣ್ಣು ಅಂತ ಹೇಳ್ತೀವಿ, ಬೆಲ್ವತ್ತೆ ಹಣ್ಣು ಅಂತ ಹೇಳ್ತೀವಿ. ಈ ಹಣ್ಣು ಎಲ್ಲ ಸಿಕ್ಕಿದ್ರು ಬಿಡಬೇಡಿ ಸ್ನೇಹಿತರೆ, ತೊಗೊಂಡು ಬಂದು ಮಿಸ್ ಮಾಡದೆ ತಿನ್ನಿ, ಜ್ಯೂಸ್ ಮಾಡಿಕೊಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಕ್ಸ್ಪೆಷಲಿ ಹೆಣ್ಮಕ್ಳು ಮಿಸ್ ಮಾಡಬೇಡಿ, ಇದನ್ನಂತೂ ಕುಡಿತಾ ಇರಬೇಕು, ತುಂಬ ಒಳ್ಳೆಯದು. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಇದರಿಂದ ನಮ್ಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು. ಸುಮ್ಮನೆ ವಿಡಿಯೋ ಲ್ಯಾಗ್ ಆಗತ್ತೆ ಅಂತ ಜಾಸ್ತಿ ಹೇಳ್ತಾ ಇಲ್ಲ. ಸೊ ನಾನಿಲ್ಲಿ ಬೆಲ್ವತ್ತೆ ಹಣ್ಣಿನ ತಿರುಳನ್ನು ಮಾತ್ರ ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲ, ಇದು ಬೆಲ್ವತ್ತೆ ಹಣ್ಣು ಕೆಲವೊಂದು ತುಂಬ ಹುಳಿ ಇರುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಒಂದು ಬೌಲಷ್ಟು ನೀವು ಹಣ್ಣನ್ನು ತೊಗೊಂಡ್ರೆ ಅದು ಕಡಿಮೆ ಅಂದ್ರೂ ಸೇಮ್ ಕ್ವಾಂಟಿಟಿನೇ ನೀವು ಬೆಲ್ಲ ಆ್ಯಡ್ ಮಾಡಬೇಕು. ಬೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಪಾನಕ ಅಂತ ಕೂಡ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಕ್ವಾಂಟಿಟಿನೇ ಹಾಕಿ, ಕೆಲವೊಂದು ಸಲ ಇನ್ನೂ ಜಾಸ್ತಿನೇ ಹಿಡಿಯುತ್ತೆ ಬೆಲ್ಲ ಕೂಡ, ಯಾಕಂದರೆ ಆ ಹುಳಿ ಅಂಶ ಹೋಗ್ಬೇಕಲ್ವಾ ಅದಕ್ಕೆ. ಇವಾಗ ಎರಡನ್ನೂ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ, ಬೆಲ್ಲ ಮತ್ತು ಹಣ್ಣಿನ ತಿರುಳನ್ನು ಎರಡನ್ನೂ ಕೂಡ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದು ಹಾಗೆ ತಿನ್ನೋದಕ್ಕೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇರುತ್ತೆ ಆ ಬೀಜಗಳೆಲ್ಲ. ನೀವು ಈ ಥರ ಪಾನಕ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಇಷ್ಟ ಆಗತ್ತೆ. ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಎಷ್ಟು ತೆಳುವಾಗಿ ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು, ಗಟ್ಟಿಯಾಗಿ ಕುಡಿಬೇಕಂತ ಏನೂ ಇಲ್ಲ. ಮಿಲ್ಕ್ ಶೇಕ್ ಥರ ಎಲ್ಲ ಗಟ್ಟಿ ಇರೋದು ಬೇಡ ಇದು. ಸೊ ಅದನ್ನು ಅಷ್ಟನ್ನು ಹಾಕ್ಬಿಟ್ಟು ನಾನು ಇದನ್ನು ಮಿಕ್ಸಿ ಮಾಡಿ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ಹೇಳ್ದಾಗೆ ಅದರಲ್ಲಿ ಬೀಜ ಎಲ್ಲ ಇರುತ್ತೆ ಅಲ್ವಾ, ಅದು ಗಟ್ಟಿ ಇರುತ್ತೆ. ಕೆಲವೊಂದು ಸಲ ಮಿಕ್ಸಿನಲ್ಲಿ ಪೂರ್ತಿಯಾಗಿ ಪೇಸ್ಟ್ ಆಗಿರುತ್ತೆ, ಪ್ರಾಬ್ಲಮ್ ಏನೂ ಇಲ್ಲ. ಒಂದು ವೇಳೆ ಆಗಿಲ್ಲ ಅಂತ ಹೇಳಿದ್ರೆ ಈ ಥರ ಹಿಂಗೆ ಸ್ಟ್ರೈನ್ ಮಾಡ್ಕೊಳ್ಳಿ. ನೋಡಿ, ತಿರುಳು ಸ್ವಲ್ಪ ಉಳ್ಕೊಂಡಿದೆ ಅಷ್ಟೇ. ನೀವು ಇವಾಗ ಬೇಕಾದರೂ ನೀವು ಜಾಸ್ತಿ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ನಮ್ಗೆ ಇದೇ ಕನ್ಸಿಸ್ಟೆನ್ಸಿ ಸಾಕು ಅಂತ ಹೇಳಿದ್ರೆ ನೋಡಿ ಇಷ್ಟೇ ಸಾಕು ಸ್ನೇಹಿತರೆ, ಇನ್ನೇನು ಬೇಡ. ಬೆಲ್ಲ ಒಂದು ಹಾಕಿಬಿಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬೆಲ್ವತ್ತೆ ಹಣ್ಣಿನ ಪಾನಕ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪಾನಕ ಅಥವಾ ಜ್ಯೂಸ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ಎಲ್ಲಾದರೂ ಜ್ಯೂಸ್ ಸೆಂಟ್ರಿಗೆ ಹೋದರೂ ಪರವಾಗಿಲ್ಲ, ಅಲ್ಲಿ ಬೆಲ್ವತ್ತೆ ಹಣ್ಣು ಅಥವಾ ಬೇಲ್ದ ಹಣ್ಣು ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ಈ ಒಂದು ಜ್ಯೂಸನ್ನು ಕುಡಿಯೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಐಸ್ ಕ್ಯೂಬ್ ಜೊತೆ ಸರ್ವ್ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿದವರು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಯಾರೆಲ್ಲ ಟ್ರೈ ಮಾಡ್ತೀರಾ ಅಂತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.